Sandalwood queen ಮೋಹಕ ತಾರೆ Ramya ಶೀಘ್ರದಲ್ಲೇ ಮದುವೆ ಆಗ್ತಿದ್ದಾರೆ. ಬಹುಕಾಲದ ಗೆಳೆಯ ಉದ್ಯಮಿ ಜೊತೆ ಪದ್ಮಾವತಿ ಹಸೆಮಣೆಗೇರ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಆದ್ರೆ ಇದು ನಿಜಾನಾ ಸುಳ್ಳ ಅನ್ನೋ ಗೊಂದಲವೂ ಇತ್ತು. ಕೊನೆಗೂ ನಟಿ Ramya ಮದುವೆ ಬಗ್ಗೆ ಮಾತಾಡಿದ್ದಾರೆ. ಅಷ್ಟಕ್ಕೂ ಮದುವೆ ಬಗ್ಗೆ Divya spandana ಫಸ್ಟ್ ರಿಯಾಕ್ಷನ್ ಹೇಗಿತ್ತು? ಟೆಕ್ಸ್ಟೈಲ್ ಉದ್ಯಮಿ ಜೊತೆ Ramya ನಿಶ್ಚಿತಾರ್ಥ ಆಗಿದೆ ಅನ್ನೋ ವಿಚಾರ ಗಾಂಧಿನಗರದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಕೇಳಿ ಬಂದಿತ್ತು. ಆಪ್ತರು ಹೇಳುವಂತೆ ಅಕ್ಟೋಬರ್ನಲ್ಲಿ ಎಂಗೇಜ್ಮೆಂಟ್ ಮಾಡಿಕೊಂಡು ನವೆಂಬರ್ನಲ್ಲಿ, ಅದರಲ್ಲೂ ಹುಟ್ಟುಹಬ್ಬದ ದಿನವೇ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅದ್ದೂರಿಯಾಗಿ ಕಲ್ಯಾಣ ನಡೆಯಲಿದೆ ಅಂತ ಸುದ್ದಿ ಹರಿದಾಡ್ತಿರುವಾಗ್ಲೇ ನಟಿ Ramya ಶಾಕಿಂಗ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಎಸ್, ಮದುವೆ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ರಿಯಾಕ್ಟ್ ಮಾಡಿರುವ ನಟಿ, ನನಗೆ ಹಲವು ಬಾರಿ ಮದುವೆ ಮಾಡಿಸಿದ್ದಾರೆ, ಎಷ್ಟು ಬಾರಿ ಅನ್ನೋದು ಲೆಕ್ಕವೇ ಇಲ್ಲ. ಒಂದು ವೇಳೆ ಮದುವೆಗಾದ್ರೆ ನಾನೇ ಅದನ್ನ ನಿಮಗೆ ತಿಳಿಸ್ತೇನೆ. ಅನಧಿಕೃತ ಮೂಲಗಳಿಂದ ಬಂದ ವದಂತಿಗೆ ಹಬ್ಬಿಸೋದನ್ನ ದಯವಿಟ್ಟು ನಿಲ್ಲಿಸಿ ಅಂತ Ramya ಬರೆದುಕೊಂಡಿದ್ದಾರೆ.